ಒಬ್ಬ ಬಡವನು ದೇವರ ಮೇಲೆ ಗದರಿದ, ಏಕೆ ನನ್ನ ಜೀವನ ಹೀಗಿದೆ ಅಂತ. ದೇವರು ಅವನ ಕನಸಿನಲ್ಲಿ ಬಂದು ಒಂದು ಚಿನ್ನದ ನಾಣ್ಯ ಕೊಟ್ಟರು. ಆ ಬಡವನು ಅದನ್ನ ತಕ್ಷಣ ಖರ್ಚು ಮಾಡಿದ, ಹೊಸ ಬಟ್ಟೆ, ಜಿಲೇಬಿ, ಮೋಜು. ಮರುದಿನ ಮತ್ತೆ ದೇವರು ಬಂದು ಈ ಸಲ ಮೂರು ಚಿನ್ನದ ನಾಣ್ಯ ಕೊಟ್ಟರು. ಅವನು ಒಂದು ಉಪಯೋಗಿಸಿದ, ಒಂದು ಉಳಿಸಿದ, ಇನ್ನೊಂದು ದುಡಿಮೆಗಾಗಿ ಎಂದು ಬಂಡವಾಳ ಮಾಡ್ದ. ಅವನ ಜೀವನ ಬದಲಾಯಿತು. ಆದರೂ ಅವನು ಹೇಳುತ್ತಾನೆ, ನಾನು ಬದಲಾಗಲಿಲ್ಲ, ನನ್ನ ಮೈಂಡ್ಸೆಟ್ ಬದಲಾಯಿತು ಎಂದು. ಸಂಪತ್ತು ಸಿಗೋದು ಸುಲಭ, ಆದರೆ ಅದನ್ನ ಹಿಡಿದು ಇಡುವ ಶಿಸ್ತು ಇರೋದು ದೊಡ್ಡದು. ಬುದ್ಧಿವಂತನು ಹಣ ಮಾಡ್ತಾನಲ್ಲ, ಅವನದು ಧೈರ್ಯ, ತಾಳ್ಮೆ ಮತ್ತು ಹೊಣೆಗಾರಿಕೆಯ ಕೆಲಸ.